ಹಾಯ್, ಹಲೋ, ನಮಸ್ಕಾರ. Welcome to explore with Suri. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮನಸ್ಸಾಕ್ಷಿ ಭಾಗ 8. ಅತ್ತಲಿಂದ ಬಂದ ಕರೆಗೆ ಚೈತನ್ಯನ ಎದೆ ಬಡಿತ ಒಂದು ಕ್ಷಣ ಸ್ತಬ್ಧವಾಗಿದ್ದಂತೂ ನಿಜ. ತಡ ಮಾಡಿದರೆ ಅಪಾಯ ಎಂದರಿತವ ಲಘು ಬಗೆಯಿಂದ ಬೆಂಗಳೂರಿಗೆ ಹೊರಟಿದ್ದ. ದಾರಿ ಮಧ್ಯದಲ್ಲಿ ಬರೀ ಇಲ್ಲದ ಆಲೋಚನೆಗಳೇ ಮೆದುಳನ್ನು ಹೊಕ್ಕು ಹೃದಯವನ್ನು ಹಿಂಡುತ್ತಿತ್ತು. ತಾನು ತನ್ನ ತಂದೆ ತಾಯಿಯನ್ನು ಸಂಸ್ಕೃತಿಯಲ್ಲಿರುವಾಗ ಬಿಟ್ಟು ಬಂದು ತಪ್ಪು ಮಾಡಿಬಿಟ್ಟೆ ಎನ್ನುವ ಅಪರಾಧಿ ಪ್ರಜ್ಞೆಯೊಂದು ಎಡಬಿಡದೆ ಬೆನ್ನಟ್ಟಿತ್ತು. ಮತ್ತೆ ತನಗೆ ಕರೆ ಮಾಡಿದ ತನ್ನ ಆಪ್ತ ಸ್ನೇಹಿತೆ ಜ್ಯೇಷ್ಠಾಳಿಗೆ ಕರೆ ಮಾಡಿ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳಲು. ಫೋನ್ ರಿಂಗಾಗುತ್ತಿದ್ದಂತೆ ಕಾಲುಗಳಲ್ಲಿ ಸಣ್ಣನೆಯ ನಡುಕ, ಗಂಟಲು ಒಣಗಿ ಬತ್ತಿ ಹೋದಂತೆ, ಹೊಟ್ಟೆಯಲ್ಲೇನೋ ಅರಿಯದ ಸಂಕಟ. ಅವನ ಕೈಯಂತೂ ಬೆವರಿನಲ್ಲಿ ತೊಯ್ದ ಹನಿ ಹನಿ ಹನಿಯಾಗಿ ತೊಟ್ಟಿಕ್ಕುತ್ತಿತ್ತು. ಉಸಿರು ಬಿಗಿ ಹಿಡಿದು ಕಾಯ್ದು ಕುಳಿತ. ಹೊರಟಿದ್ಯಲ್ಲ, ಮತ್ತೆ ರೀಚ್ ಆಗೋಕೆ ಎಷ್ಟೊತ್ತಾಗುತ್ತೆ? ನಾನೇ ಬರಲಾ ಏರ್ಪೋರ್ಟ್ಗೆ? ಅವನ ಕುರಿತೇ ಕೇಳುತ್ತಿದ್ದ ಸ್ನೇಹಿತೆಯ ಧ್ವನಿ ಅಡಗಿಸಿದ್ದ ತನ್ನ ಮಾತಿನೊಂದಿಗೆ. ಹಲೋ ಜ್ಯೇಷ್ಠ, ಅಪ್ಪ ಅಮ್ಮ ಹೇಗಿದ್ದಾರೆ? ತುಂಬ ಪೆಟ್ಟಾಗಿದೆಯಾ? ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ ಅಲ್ವಾ? ಯಾರೋ ಬೇಕಂತ ಆಕ್ಸಿಡೆಂಟ್ ಮಾಡಿಸಿರೋದು ಅಂದ್ಯಲ್ಲ ಆಗ ಏನಾದರೂ ಕ್ಲೂ ಸಿಕ್ಕಿದ್ಯಾ? ಆಕ್ಸಿಡೆಂಟ್ ಸ್ಪಾಟಲ್ಲಿ ಡಾಕ್ಟರ್ ಏನು ಹೇಳ್ತಿದ್ದಾರೆ? ಅಪ್ಪ ಅಮ್ಮನ ನೋಡ್ಕೊಳ್ಳೋಕೆ ಯಾರಿದ್ದಾರೆ? ಮಾತಾಡ್ತಾ ಇದ್ದಾರಲ್ವಾ? ಅವನ ಪ್ರಶ್ನೆಗಳ ಸರಮಾಲೆ ಹೇಗಿತ್ತು. ಹೇ ಚೈತು, ಕೂಲ್ಪ, ಅಪ್ಪ ಅಮ್ಮ ಮಾತಾಡ್ತಾ ಇದ್ದಾರೆ, ಅಷ್ಟೇನು ಪೆಟ್ಟಾಗಿಲ್ಲ. ಯಾವುದೋ ಲಾರಿ ಅಂಕಲ್ಗೆ ಕಾರಿಗೆ ಗುದ್ದಿದೆ. ಕಾರ್ಗೆ ಗುದ್ದಿದ ಲಾರಿ ಹಾಗೆ ರಿವರ್ಸ್ ತೆಗೆದುಕೊಂಡು ಹೋಗಿದೆಯಂತೆ. ಇಷ್ಟನ್ನ ಕಾರ್ ಡ್ರೈವರ್ ಹೇಳಿದ್ದಾನೆ. ಅವನು ಲಾರಿ ಸ್ಪೀಡಾಗಿ ಬರ್ತಾ ಇರೋದನ್ನ ನೋಡಿ ಕಾರ್ನ ಅಲ್ಲೇ ಪಕ್ಕದಲ್ಲಿ ಯಾವುದೋ ಕಿರುದಾರಿ ಒಳಗೆ ನುಗ್ಗಿಸಿದಾನಂತೆ. ಹಾಗಾಗಿ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚೈತು, ಇದು ಮೂರನೇ ಸಲ ಆಗ್ತಿರೋದು, ನೀನ್ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಳ್ತಿಲ್ಲ? ಅಬ್ಬಾ ಜ್ಯೇಷ್ಠ, ಅಪ್ಪ ಅಮ್ಮ ಏನೂ ಆಗಿಲ್ಲ ಅಂತ ಹೇಳ್ದಲ್ಲ, ನನಗೆ ಹೋದ ಜೀವ ಬಂದಾಗೆ ಆಯ್ತಮ್ಮ. ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಹೋಗಬೇಡಿ, ಇದು ಪರ್ಸನಲ್ ವಿಷಯಕ್ಕೆ ಸಂಬಂಧಿಸಿದ್ದು, ನಾನೇ ನೋಡ್ಕೋತೀನಿ. ನೀನು ಹೇಳೋ ಪ್ರಕಾರ ಹೋದರೆ ಇದು ಯಾರೋ ಆಡ್ತಿರೋ ಆಟ ಅನಿಸ್ತಾ ಇದೆ. ನೋಡೋಣ, ಈ ಸಲ ಅದು ಯಾರಂತ ನಾನು ನೋಡೇ ನೋಡ್ತೀನಿ. ನನ್ನ ಕೈಗೆ ಒಂದ್ಸಲ ಪ್ರೂಫ್ ಸಮೇತ ಸಿಕ್ಕರೆ ಸಾಕು, ಅವರ ಜನ್ಮ ಜನ್ಮ ಸಾಕಾಗೋಷ್ಟು ಕೊಟ್ಟೇ ಕಳಿಸೋದು. ನಾನು ಸಂಜೆ ಒಳಗೆ ಹಾಸ್ಪಿಟಲ್ನಲ್ಲಿ ಇರ್ತೀನಿ, ನೀನು ಬರೋದು ಬೇಡ ಕಣೆ. ಹಾಗೆ ಇನ್ನೊಂದು ಹೆಲ್ಪ್ ಆಗಬೇಕು ನಿನ್ನಿಂದ. ಆ ಆಕ್ಸಿಡೆಂಟ್ ಮಾಡಿಸಿರೋರು ಖಂಡಿತ ಹಾಸ್ಪಿಟಲ್ ಹತ್ರ ಬಂದೇ ಬರ್ತಾರೆ. ನೀನು ಸ್ವಲ್ಪ ನೋಡ್ತಾ ಇರು, ನಾನು ಬೇಗ ಬಂದ್ಬಿಡ್ತೀನಿ, ಬಾಯ್ ಎಂದು ಹಾಗೆ ಸೀಟಿಗೊರಗಿ ಕಣ್ಮುಚ್ಚಿದ. ಹಾಸ್ಪಿಟಲ್ನಲ್ಲಿದ್ದ ವಿಶ್ವನಾಥ್ ವಿಮಲಾ ಸುತ್ತ ಮನೆ ಮಂದಿಯೆಲ್ಲ ಬಂದು ನಿಂತಿದ್ದರು. ಆತಂಕದೊಂದಿಗೆ ವಿಶ್ವನಾಥ್ ಕೈ ಮೂಳೆ ಮುರಿದಿತ್ತು.
ವಿಮಲಾರ ತಲೆಗೆ ಸ್ವಲ್ಪ ಏಟಾಗಿತ್ತು. ವಿಶ್ವನಾಥ್ ತಂಗಿ ಭಾರತಿ ಅಣ್ಣ ಅತ್ತಿಗೆ ಕೈ ಹಿಡಿದು ಅತ್ತು ಬಿಟ್ಟರು. ಇದು ಮೂರನೇ ಬಾರಿ. ಎಲ್ಲರಿಗೂ ಆತಂಕದಲ್ಲಿ ಜೀವ ಹೊಡೆದುಕೊಳ್ಳುತ್ತಿತ್ತು. ಹೆಚ್ಚು ಕಡಿಮೆಯಾದರೆ ಪ್ರಾಣವೇ ಹೋಗುತ್ತಿತ್ತು ಎನ್ನುವ ಡ್ರೈವರ್ ಮಾತು ಕೇಳಿಯಾದ ಮೇಲೆ ಎಲ್ಲರೂ ಭಯದಿಂದ ತತ್ತರಿಸಿದರು. ಇದು ಮೂರನೇ ಬಾರಿ, ಅದೇ ಹಳೆಯ ಭಯ. ಯಾರಿಗೋ ವಿಶ್ವನಾಥ್ ವಿಮಲಾ ಮೇಲೆ ದ್ವೇಷವಿದೆ ಎಂದು ಸ್ಪಷ್ಟವಾಗುತ್ತಿದೆ. ದ್ವೇಷ ಸಾಧಿಸುತ್ತಿರುವ ವ್ಯಕ್ತಿಯ ಬಗ್ಗೆ ಅವರಿಗೆ ಏನೂ ತಿಳಿಯದು ಪ್ರತಿ ಬಾರಿ. ವಿಶ್ವನಾಥ್ ಕೋಟಿ ಕೋಟಿಯ ಆಸ್ತಿಯ ಒಬ್ಬನೇ ವಾರಸುದಾರ. ಪಿತ್ರಾರ್ಜಿತ ಸ್ವಯಾರ್ಜಿತ ಆಸ್ತಿಯೇ 10 ತಲೆಮಾರು ತಿಂದರೂ ಕರಗದಷ್ಟು ದಂಡಿಯಾಗಿ ಬಿದ್ದಿತ್ತು. ವಿಶ್ವನಾಥ್ಗೆ ಒಬ್ಬ ತಂಗಿ ಭಾರತಿ. ಮದುವೆಯಾದ 4 ವರ್ಷದಲ್ಲಿ ಗಂಡನನ್ನು ಕಳೆದುಕೊಂಡಿದ್ದರು. ನಂತರ ಅವರ ನಿವಾಸ ಅಣ್ಣನ ಮನೆ. ಅವರಿಗೊಬ್ಬ ಮಗ ಚಿನ್ಮಯ್. ಅವನಿನ್ನೂ ಹೈಸ್ಕೂಲ್ ಓದುತ್ತಿರುವ ಪುಟ್ಟ ಹುಡುಗ. ವಿಶ್ವನಾಥ್ ನಂತರ ಅವರ ಆಸ್ತಿಗೆಲ್ಲ ಒಬ್ಬನೇ ವಾರಸುದಾರ ಚೈತನ್ಯ. ಅವರ ಕುಟುಂಬಕ್ಕೇನೂ ಅಂತಹ ಶತ್ರುಗಳಾರೂ ಇರಲಿಲ್ಲ. ಆದರೂ ಅವರ ಜೀವಕ್ಕೆ 3 ಬಾರಿ ಅಪಾಯ ಎದುರಾಗಿತ್ತು. ಸಂಸ್ಕೃತಿ ತನ್ನ ತಂದೆ ತಾಯಿಯೊಂದಿಗೆ ವಿಷಯ ತಿಳಿದ ತಕ್ಷಣ ಧಾವಿಸಿದ್ದಳು. ತನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದ ಅತ್ತೆ ಮಾವನಿಗೆ ಹೀಗಾಯ್ತಲ್ಲ ಎನ್ನುವ ನೋವು ಅವಳಿಗೆ. ಅವಳ ತಂದೆ ತಾಯಿಗೂ ಸಂಭವಿಸುತ್ತಲೇ ಇರುವ ಅಪಘಾತದ ಕುರಿತು ಚಿಂತೆ ಆರಂಭಿಸಿತು. ಎಲ್ಲರಿಗೂ ಗೊತ್ತಾದ ಸಂಗತಿ ಯಾರೋ ಬೇಕೆಂದೇ ಅವರ ಪ್ರಾಣದೊಂದಿಗೆ ಆಡುತ್ತಿರುವುದು. ರಾಘವೇಂದ್ರ ಹಾಗೂ ವಾಸಂತಿ ಅವರದು ಸಣ್ಣ ಕುಟುಂಬ. ಮುದ್ದು ಮಗಳು ಸಂಸ್ಕೃತಿ. ರಾಘವೇಂದ್ರರ ಪ್ರೀತಿಯ ತಂಗಿ ವಿಮಲಾ, ಕೋಟ್ಯಾಧಿಪತಿ ವಿಶ್ವನಾಥರ ಮುದ್ದಿನ ಮಡದಿ. ಅವರ ಒಬ್ಬನೇ ಮಗ ಇವರ ಅಳಿಯ ಚೈತನ್ಯ. ಇಂತಹ ನೆಮ್ಮದಿ ತುಂಬಿದ ಕುಟುಂಬದಲ್ಲಿ ಇದೊಂದು ಸಮಸ್ಯೆ ಉದ್ಭವವಾಗಿತ್ತು. ಚೈತನ್ಯನ ತಲೆ ಕೆಟ್ಟು ಹೋಗಿತ್ತು. ಯೋಚಿಸಿ, ಸಂಸ್ಕೃತಿ ಸಂಸ್ಕೃತಿ ಇವಳೇ ಇದಕ್ಕೆಲ್ಲ ಮೂಲ ಕಾರಣ. ಏನ್ ಬೇಕು ಅವಳಿಗೆ? ಯಾಕೆ ಈ ಥರ ಪ್ರಾಣದ ಜೊತೆ ಆಟ ಆಡ್ತಿದ್ದಾಳೆ? ಮೊದಲ ಬಾರಿ ಅವಳಿಂದ ಅಪ್ಪನಿಗೆ ತೊಂದರೆಯಾದಾಗಲೇ ನಾನು ಅವಳಿಗೆ ನೇರವಾಗಿ ಎಚ್ಚರಿಸಿ ಶಿಕ್ಷೆ ನೀಡಬೇಕಿತ್ತು. ಇವಳು ತುಂಬ ಮುಂದುವರಿದು ಹೋಗಿದ್ದಾಳೆ. ಈಗ ಅಪ್ಪ ಅಮ್ಮನ ಜೊತೆಗೆ ಅಮ್ಮನನ್ನೂ ನೋ, ಹೀಗಾಗಬಾರದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳನ್ನು ಕ್ಷಮಿಸಲಾರೆ. ಅವಳ ಪ್ರತಿಯೊಂದು ನಡೆಯಲು ಈ ಚೈತನ್ಯನ ನೋಟದ ತೀವ್ರತೆ ಹಿಂಬಾಲಿಸಿಯೇ ಇರುತ್ತದೆ. ಅವನು ಏನೋ ನಿರ್ಧರಿಸಿಕೊಂಡ. ಸಂಸ್ಕೃತಿಯನ್ನು ಕಳೆದುಕೊಳ್ಳುವಲ್ಲಿ ಮೊದಲ ಹೆಜ್ಜೆಯನ್ನು ಇಟ್ಟುಬಿಟ್ಟಿದ್ದ. ಚೈತನ್ಯನ ಬಳಿ ಮಾತನಾಡಿದ ಜ್ಯೇಷ್ಠಳ ಮುಖದಲ್ಲಿ ತೃಪ್ತಿಯ ನಗು ಅರಳಿತು. ಚೈತನ್ಯ ಅವಳ ಸ್ನೇಹಿತ. ಸ್ನೇಹಿತ ಎನ್ನುವುದಕ್ಕಿಂತ ಅವಳೇ ಅವನ ಸ್ನೇಹವನ್ನು ಸಂಪಾದಿಸಿಕೊಂಡಿದ್ದಳು. ಅವನು ಸಂಸ್ಕೃತಿಯನ್ನು ಮದುವೆಯಾಗಿದ್ದು ಅವಳ ನೆಮ್ಮದಿಯನ್ನು ಕದಡಿತ್ತು. ಚೈತನ್ಯ ಅವಳಿಗೆ ಬೇಕು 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 ಬೇಕೇ ಬೇಕು. ಅವನು ಅವಳಿಗೆ ಮಾತ್ರ ಸ್ವಂತನಾಗಬೇಕು. ಇದ್ಯಾವುದರ ಅರಿವಿರದ ಚೈತನ್ಯ ಅವಳನ್ನು ಜೀವದ ಗೆಳತಿಯ ಸ್ಥಾನದಲ್ಲಿ ಸ್ಥಾಪಿಸಿದ್ದ.
ಅವಳವನಿಗೆ ಬರೀ ಸ್ನೇಹಿತೆ, ಸ್ನೇಹಿತೆಯಷ್ಟೇ ಇಂದು, ಮುಂದು, ಎಂದೆಂದು. 20 ವರ್ಷದ ಹಿಂದೆ ಅವನ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಂಡು ಅವನ ಸ್ನೇಹ ಸಂಪಾದಿಸಿದ್ದಳು ಜ್ಯೇಷ್ಠ. ಅವಳವನನ್ನು ಪ್ರೀತಿಸಿದ್ದಳು, ಅಲ್ಲ, ಪ್ರೀತಿಸುವಂತೆ ತನ್ನನ್ನು ತಾನು ಕಟ್ಟಿ ಹಾಕಿಕೊಂಡಿದ್ದಳು. ಆದರೆ ಅವಳ ಕೈ ಮೀರಿ ನಡೆದು ಹೋಗಿತ್ತು ಚೈತನ್ಯನ ಮದುವೆ ಸಂಸ್ಕೃತಿಯೊಡನೆ. ಅವಳಿಗದು ಹೀನಾಯ ಸೋಲು. ಅವಳು ಅವಳ ತಂದೆಗೆ ಮಾತು ಕೊಟ್ಟಿದ್ದಳು, ಅದೇ ಆ ಮನೆಯ ಯಜಮಾನನ ಅಂತ್ಯ. ಅದಾಗುವುದಕ್ಕೂ ಮೊದಲು ಅವಳು ಆ ಅರಮನೆಯ ಯಜಮಾನಿಯಾಗಬೇಕಿತ್ತು. ಎಲ್ಲವೂ ಒಂದು ಮದುವೆಯಿಂದ ನಾಶವಾಗಿತ್ತು. ಆದರೂ ಅಲ್ಲಿಯೂ ಅವಳಿಗೆ ಲಾಭವೇ. ಸಂಸ್ಕೃತಿ ಕೋಟಿಯೊಡೆಯ ರಾಘವೇಂದ್ರರ ಏಕೈಕ ಕುಡಿ. ಅವರ ನಂತರ ಅವರ ಸಾಮ್ರಾಜ್ಯಕ್ಕೆ ಒಡತಿ ಸಂಸ್ಕೃತಿ. ಅವಳ ತಂದೆ ತಾಯಿಗೆ ಅಚ್ಚುಮೆಚ್ಚು ಚೈತನ್ಯ. ಒಂದೇ ಹೊಡೆತಕ್ಕೆ ಎರಡೂ ದಳಗಳನ್ನು ಉರುಳಿಸುವ ತಂತ್ರ, ಅದರೊಂದಿಗೆ ತನ್ನ ಬದುಕಿನ ಮಂತ್ರ, ಈ ಅರಮನೆಯಂಥ ಮನೆಯವರ ಅತಂತ್ರ. ಒಟ್ಟಿನಲ್ಲಿ ಅವಳೊಬ್ಬಳು ಸಿಹಿಯಾದ ಹನಿಯೊಂದಿಗೆ ಬೆರೆತಿರುವ ಕಹಿಯಾದ ವಿಷ. ಎಲ್ಲರೊಂದಿಗೆ ಬೆರೆಯುವ, ಎಲ್ಲರನ್ನೂ ಬೇರೆ ಮಾಡುವ ಅವಳು ಯಾರಿಗೂ ಗೊತ್ತಾಗದ ವಿಷ ಸರ್ಪ. ಚೈತನ್ಯನ ಮದುವೆ ಅವನ ತಂದೆ ತಾಯಿಯ ಇಚ್ಛೆಯಂತೆ ಸಂಸ್ಕೃತಿಯೊಡನೆ ನಡೆದಿತ್ತು. ಅದಕ್ಕೆ ಅವನದೇನೂ ವಿರೋಧವಿರಲಿಲ್ಲ. ಮದುವೆಯ ಮಾತುಕತೆಯಲ್ಲಿ ಸಂಸ್ಕೃತಿಯನ್ನು ನೋಡಿದ್ದ. ಅವನಿಗೆ ತುಂಬ ಇಷ್ಟವಾಗಿದ್ದವಳು. ಮನೆಯವರಿಗಂತೂ ಅವಳೆಂದರೆ ಹುಚ್ಚು ಪ್ರೀತಿ. ಅವಳಿಗೆ ಚೈತನ್ಯನೆಂದರೆ ಹುಚ್ಚು. ಎಲ್ಲರ ಪ್ರೀತಿಯ ಆಶೀರ್ವಾದದಿಂದ ನಡೆದಿತ್ತು ಮದುವೆ. ಎರಡು ಜೀವನಗಳಲ್ಲೂ ಪ್ರೀತಿ ಹಸಿರಾಗಿತ್ತು. ಅದು ಒಂದು ದಿನವಷ್ಟೇ. ಚೈತನ್ಯನ ಮದುವೆಯ ಸಂಗತಿಯೇ ಜ್ಯೇಷ್ಠಾಳಿಗೆ ತಿಳಿಯಲಿಲ್ಲ. ಈ ಸಮಯದಲ್ಲಿ ಅವಳು ಲಂಡನ್ನಲ್ಲಿದ್ದಳು. ತನ್ನ ತಂದೆಯನ್ನು ಭಾರತಕ್ಕೆ ಹಿಂದಿರುಗಿ ಕರೆತರಲು ಹೋಗಿದ್ದಳು. ಅವಳ ಎಲ್ಲ ಪ್ಲಾನ್ ಸಕ್ಸಸ್ ಆಗಿತ್ತು. ಚೈತನ್ಯನ ಸ್ನೇಹ ಸಂಪಾದಿಸಿದ್ದಳು. ಅವನಿಗೆ ತೀರಾ ಆಪ್ತ ಗೆಳತಿಯಾಗಿದ್ದಳು. ಇನ್ನು ಅವಳ ಪ್ರೀತಿಯನ್ನು ಅವನಲ್ಲಿ ಹೇಳಿಕೊಂಡು ಈ ದೊಡ್ಡ ಅರಮನೆಯ ಒಡತಿಯಾಗಿ ಹೋಗುವುದೊಂದು ಬಾಕಿಯಿತ್ತು. ಅದನ್ನೆಲ್ಲ ತನ್ನ ತಂದೆಯ ಎದುರಿನಲ್ಲಿಯೇ ಸೃಷ್ಟಿಸಿ ಅವರಿಗೆ ಸಂತೋಷಪಡಿಸಬೇಕೆಂದು ಅವರನ್ನು ಕರೆತರಲು ಹೋಗಿ ಮರಳಿ ಬರುವುದರೊಳಗೆ ಚೈತನ್ಯ ಬೇರೆಯವರ ಪಾಲಾಗಿದ್ದ. ಅದನ್ನು ಸಹಿಸದಾದರೂ ತಂದೆ ಮಗಳು ಸಂಸ್ಕೃತಿಯ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಅವರಿಗೆ ತಿಳಿದ ವಿಷಯದಿಂದ ತುಂಬಾನೇ ಖುಷಿಯಾಗಿತ್ತು. ಅವಳು ತಂದೆ ತಾಯಿಯ ಏಕೈಕ ಕುಡಿ, ಹಾಗೆ ಆಸ್ತಿಯೂ ಭರ್ಜರಿ ಇತ್ತು. ಅವರ ಯೋಜನೆಯ ಪ್ರಕಾರ ಚೈತನ್ಯ ಸಂಸ್ಕೃತಿಯನ್ನು ದ್ವೇಷಿಸಬೇಕು, ಅವರಿಬ್ಬರೂ ದೂರಾಗಬೇಕು. ಕೊನೆಯಲ್ಲಿ ಸಂಸ್ಕೃತಿಯ ಸಾವು. ಸಂಸ್ಕೃತಿ ಮೇಲೆ ಚೈತನ್ಯನಿಗೆ ದ್ವೇಷ ಬರುವಂತೆ ಮಾಡಲು ಅವರು ಆರಿಸಿಕೊಂಡ ದಾರಿ ಚೈತನ್ಯನ ತಂದೆ ತಾಯಿ ಅವರಿಗೆ ಆಗುವ ಎಲ್ಲ ಅನಾಹುತದ ರೂವಾರಿ ಸಂಸ್ಕೃತಿ. ಅವರು ಎಣಿಸಿದ್ದೆಲ್ಲವೂ ಸರಿಯಾಗೇ ನಡೆದಿತ್ತು. ಮದುವೆ ಮುಗಿಸಿ ಮರುದಿನ ಮನೆಯತ್ತ ಹೊರಟಿದ್ದರು ವಿಶ್ವನಾಥ್.
ಮನೆಯ ತಲುಪುವ ಒಳಗೆ ಹಾಸ್ಪಿಟಲ್ ತಲುಪಿಸಿದ್ದಳು ಅವರನ್ನು ಜ್ಯೇಷ್ಠ. ಅವಳು ಇದ್ದಿದ್ದು ಅಂದು ಸಂಸ್ಕೃತಿಯೊಂದಿಗೆ ಅವರ ಮನೆಯಲ್ಲಿಯೇ. ವಿಶ್ವನಾಥ್ ಹೊರಡುವ ವಿಷಯ ತಿಳಿದಿದ್ದೇ ಕಾರಿನ ಬ್ರೇಕ್ ಕತ್ತರಿಸಿದ್ದಳು. ಅದಕ್ಕೂ ಮೊದಲೇ ಅವಳ ಯೋಜನೆಯ ಒಳಗೆ ಸಂಸ್ಕೃತಿ ಬಲಿಯಾಗಿ ಹೋಗಿದ್ದಳು. ಅವಳಿಗೆ ಚೈತನ್ಯ ತೊಡಿಸಿದ್ದ ಉಂಗುರ ತೆಗೆದು ನೋಡುವ ನಾಟಕವಾಡಿ ಅದನ್ನು ಹಾಗೇ ಕೆಳಗೆ ಉರುಳಿಸಿದ್ದಳು. ಆಗದು ಕಾರಿನ ಅಡಿಯಲ್ಲಿ ಸಿಕ್ಕಿ ಹೋಗಿತ್ತು. ಮೊದಲೇ ಚೈತನ್ಯನೆಂದರೆ ಜೀವ ಬಿಡುವ ಸಂಸ್ಕೃತಿ ಆ ಉಂಗುರ ಸಿಗದಿದ್ದಾಗ ಚಡಪಡಿಸಿ ಅದನ್ನು ತೆಗೆದುಕೊಳ್ಳಲು ಕಸರತ್ತು ಮಾಡುತ್ತಿದ್ದಾಗ ಅದು ವಿಡಿಯೋದ ಮೂಲಕ ಸೆರೆಯಾಗಿತ್ತು ಜ್ಯೇಷ್ಠಾಳ ಮೊಬೈಲ್ನಲ್ಲಿ. ಅಷ್ಟರಲ್ಲಿ ದೂರದಲ್ಲಿ ಹೋಗುತ್ತಿದ್ದ ಒಬ್ಬ ಹುಡುಗ ಸಂಸ್ಕೃತಿ ಬಳಿ ಏನ್ ಮಾಡ್ತಿದ್ಯಾ ಅಕ್ಕ ಎಂದು ಕೇಳಿದ್ದ. ಮೊದಲೇ ತನ್ನ ಚೈತನ್ಯ ಹಾಕಿದ ಉಂಗುರ ಬೀಳಿಸಿದ್ದ ಜ್ಯೇಷ್ಠಾಳ ಮೇಲೆ ಕೋಪವೇರಿತ್ತು ಸಂಸ್ಕೃತಿಗೆ. ಆ ಕೋಪವನ್ನು ಆ ಹುಡುಗನ ಮೇಲೆ ತೀರಿಸಿದ್ದಳು. ಬ್ರೇಕ್ ಫೇಲ್ ಮಾಡದೆ ಸಾಯಬೇಕು ಅಂತ ಓರೆ ಕಣ್ಣಿನಲ್ಲಿ ಜ್ಯೇಷ್ಠಾಳ ನೋಡುತ್ತಾ ಹೇಳಿದ್ದಳು. ಕೋಪವೇರಿದ ಮುಖದಲ್ಲಿ ಅದಿನ್ನು ಲಾಭವಾಗಿ ಜ್ಯೇಷ್ಠಾಳಿಗೆ. ವಿಶ್ವನಾಥ್ 15 ದಿನಗಳ ಕಾಲ ಹಾಸ್ಪಿಟಲ್ನಲ್ಲಿದ್ದು ಮನೆಗೆ ಬಂದಿದ್ದರು. ಈ ದುಃಖದ ವಾತಾವರಣದಲ್ಲಿ ಒಂದು ಮದುವೆಯಾಗಿದೆ ಎನ್ನುವುದನ್ನೇ ಮರೆತು ಬಿಟ್ಟಿದ್ದರು ಮನೆಯವರು. ವಿಶ್ವನಾಥ್ ಚೇತರಿಸಿಕೊಂಡಿದ್ದೇ ಚೈತನ್ಯ ಸಂಸ್ಕೃತಿಯೊಡನೆ ಮುಂಬೈಗೆ ಹೊರಟಿದ್ದ. ಅಂದು ರಾತ್ರಿ ಬಂದಿತ್ತು ಆ ವಿಡಿಯೋ ಚೈತನ್ಯನ ಮೊಬೈಲ್ಗೆ. ಕಳಿಸಿದ್ದವರು ಯಾರೆಂದೇ ತಿಳಿಯಲಿಲ್ಲ. ಅಲ್ಲಿಗೆ ಚೈತನ್ಯ ಸಂಸ್ಕೃತಿಯ ಬಾಂಧವ್ಯ ಮುರಿಯಲಾರಂಭಿಸಿತು. ಚೈತನ್ಯ ಹಿಂದು ಮುಂದು ಯೋಚಿಸದೆ ಸಂಸ್ಕೃತಿಯನ್ನು ಅಪರಾಧಿ ಮಾಡಿದ್ದ. ಇದಾವುದರ ಅರಿವಿರದ ಸಂಸ್ಕೃತಿ ತನ್ನಲ್ಲೇ ಏನೇನೋ ನೆಪ ಹೇಳಿಕೊಂಡು ಸಮಾಧಾನಗೊಂಡಿದ್ದಳು. ಇದನ್ನೆಲ್ಲ ಮಾಡಿದ ಜ್ಯೇಷ್ಠ ಮತ್ತು ಅವಳ ತಂದೆ ಖುಷಿಯ ಲೋಕದಲ್ಲಿ ತೇಲುತ್ತಿದ್ದರು. ಈ ಬಾರಿಯೂ ಅಷ್ಟೇ, ಆದಷ್ಟು ಬೇಗ ಸಂಸ್ಕೃತಿ ಚೈತನ್ಯ ದೂರಾಗಬೇಕೆಂದು ಅವನ ತಂದೆ ತಾಯಿ ಇಬ್ಬರನ್ನೂ ಗುರಿಯಾಗಿಸಿಕೊಂಡಿದ್ದರು. ಈ ಸಲ ಚೈತನ್ಯ ಸಂಸ್ಕೃತಿಯನ್ನು ಸುಮ್ಮನೆ ಬಿಡಲಾರ ಎಂಬುದು ಜ್ಯೇಷ್ಠಾಳಿಗೇ ತಿಳಿದಿತ್ತು. ಅವಳಿಗೂ ಅದೇ ಬೇಕಾಗಿರುವುದು. ಅವಳು ತನ್ನ ನಿವಾಸವನ್ನು ಮುಂಬೈಗೆ ಬದಲಿಸಿದ್ದಳು. ಮುಂಬರಲಿರುವ ದಿನಗಳಲ್ಲಿ ಸಂಸ್ಕೃತಿ ಒದ್ದಾಡುವುದನ್ನು ನೋಡಲು, ಚೈತನ್ಯನನ್ನು ತನ್ನ ವಶ ಮಾಡಿಕೊಳ್ಳಲು, ತಾನೂ ತನ್ನ ತಂದೆಗಿಂತ ವಚನವನ್ನು ಪೂರ್ಣವಾಗಿಸಲು. ಚೈತನ್ಯ ಹಾಸ್ಪಿಟಲ್ಗೆ ಬಂದಾಗ ಚೇತರಿಸಿಕೊಂಡಿದ್ದ ತಂದೆ ತಾಯಿಯನ್ನು ಕಂಡು ಉಸಿರೆಳೆದುಕೊಂಡ. ಅಲ್ಲೇ ಇದ್ದ ಸಂಸ್ಕೃತಿಯನ್ನು ಕಂಡವನಿಗೆ ನಾಲ್ಕು ಬಿಗಿದು ಬಿಡಬೇಕು ಎನ್ನಿಸುವಷ್ಟು ಕೋಪ ಬಂತು. ಮುಷ್ಟಿ ಬಿಗಿ ಹಿಡಿದು ಸಹಿಸಿಕೊಂಡ. ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಲಾಗಲಿಲ್ಲ ಅವನಿಗೆ. ಅತ್ತೆ ಮಾವನ ಸೇವೆ ಮಾಡುತ್ತಿದ್ದ ಸಂಸ್ಕೃತಿಯ ಪ್ರೀತಿ ನಾಟಕ ಎನಿಸಿ ಮೈ ಉರಿದು ಹೋಯಿತು. ಜ್ಯೇಷ್ಠಾಳನ್ನರಸುತ್ತಾ ಹೊರಗೆ ಬಂದ. ಅವನನ್ನು ಕಂಡೊಡನೆ ಓಡಿ ಬಂದಳು ಜ್ಯೇಷ್ಠ. ಅವನಿಗೂ ಅವಳನ್ನು ಕಂಡೊಡನೆ ಮುಖ ಬರಳಿತು. ಮತ್ತೊಮ್ಮೆ ಆಕ್ಸಿಡೆಂಟ್ ವಿಷಯವನ್ನು ಚರ್ಚಿಸಿದರು ಇಬ್ಬರು. ಜ್ಯೇಷ್ಠ ತನ್ನ ಬ್ಯಾಗಲ್ಲಿ ಅಡಗಿಸಿಕೊಂಡಿದ್ದ ಗೆಜ್ಜೆಯನ್ನು ತೆಗೆದು ಚೈತನ್ಯ ಕೈಗಿಡುತ್ತಾ, ನೋಡು ಇದು ಯಾರದ್ದು ಎಂದು ನಿನಗಾದರೂ ಗೊತ್ತಾಗುತ್ತಾ ಅಂತ ನಾನಂತೂ ಆಗಿಂದ ಯೋಚಿಸಿ ಯೋಚಿಸಿ ಸೋತು ಹೋದೆ ಎಂದು ಬೇಸರ ನಡೆಸಿದಳು. ಆ ಗೆಜ್ಜೆಯನ್ನು ಕೈಗೆ ತೆಗೆದುಕೊಂಡ ಚೈತನ್ಯಗೆ ಮರುಕ್ಷಣವೇ ಆ ಗೆಜ್ಜೆ ಸಂಸ್ಕೃತಿಯದೆಂದು ತಿಳಿದು ಹೋಯಿತು. ಆದರೂ ಜ್ಯೇಷ್ಠಾಳ ಬಳಿ ಏನೂ ತೋರ್ಪಡಿಸದೆ, ಇದ್ಯಾರದ್ದೋ ನಂಗಂತೂ ಗೊತ್ತಾಗ್ತಾ ಇಲ್ಲ, ಇದ್ಯಾಕೆ ಈಗ ಬಿಡು ಎಂದು ಸುಮ್ಮನಾದ. ಅವನಿಗೆ ಅದಾರದ್ದು ಎಂದು ಗೊತ್ತಾಗದೇ ಇದ್ದಾಗ ಜ್ಯೇಷ್ಠಾಳಿಗೆ ಒಂದು ಕ್ಷಣ ಕೋಪ ಬಂದರೂ ಅದನ್ನು ವ್ಯಕ್ತಪಡಿಸದೆ, ಚೈತು, ಈ ಗೆಜ್ಜೆ ಎಲ್ಲೋ ಬಿದ್ದಿರೋದು ಅಲ್ಲ, ನೀನು ಹೀಗೆ ಉದಾಸೀನ ಮಾಡೋಕೆ ಇದು ಆಕ್ಸಿಡೆಂಟ್ ಆದ ಜಾಗದಲ್ಲಿ ಸಿಕ್ಕಿರೋದು. ನೀನು ಹೇಳ್ದೆ ಅಂತ ನಿಂಗೋಸ್ಕರ ನಾನು ಅಲ್ಲಿ ಹುಡುಕಾಡಿ ಒಂದು ಕ್ಲೂ ತಂದರೆ ನೀನೇನು ಹೀಗೆ ಹೇಳ್ತಿದ್ದೀಯಾ ಎಂದು ಕೋಪಿಸಿಕೊಂಡು ನುಡಿದವಳ ಮಾತನ್ನು ಆಲಿಸಿದ ಚೈತನ್ಯ ಗಕ್ಕನೆ ಅವಳ ಕೈಯಲ್ಲಿದ್ದ ಚೈನ್ ಎಳೆದುಕೊಂಡ. ಅವನ ಕಂಗಳು ಕೆಂಪಾದವು. ಜ್ಯೇಷ್ಠಾಳ ಮುಖದಲ್ಲಿ ನಗು ಅರಳಿತು. ಒಂದು ತಿಂಗಳಿನಲ್ಲಿ ವಿಮಲಾ ಆರೋಗ್ಯ ಸುಧಾರಿಸಿದರೆ ವಿಶ್ವನಾಥ್ಗೆ ಇನ್ನೊಂದು ತಿಂಗಳು ರೆಸ್ಟ್ ಬೇಕೆಂದಿದ್ದರು ಡಾಕ್ಟರ್. ಕೆಲಸವನ್ನು ಬಿಟ್ಟು ತಮ್ಮ ಬಳಿಯೇ ಇರುತ್ತಿದ್ದ ಮಗನನ್ನು ಒತ್ತಾಯ ಮಾಡಿ ಹೊರಡಿಸಿದ್ದರು ದಂಪತಿ. ಮದುವೆಯಾದ ಹೊಸತರಲ್ಲಿನ ಇಲ್ಲಿನ ಸಮಸ್ಯೆ ನೋಡುತ್ತಾ ಕುಳಿತರೆ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬಂದರೆ ಎಂದು ಚೈತನ್ಯ ಬಂದಾಗಿನಿಂದ ಸಂಸ್ಕೃತಿ ಬಳಿ ಒಂದು ಮಾತು ಆಡಿರಲಿಲ್ಲ. ಅವಳೇ ಮಾತನಾಡಿಸಲು ಹೋದರೆ ಉರಿದು ಬೀಳುತ್ತಿದ್ದ. ಮನೆಗೆ ದಿನಾ ಬಂದು ಚೈತನ್ಯನ ಬಳಿ ಕಾಲ ಕಳೆಯುವ ಜ್ಯೇಷ್ಠಳನ್ನು ಕಂಡರಾಗದು ಸಂಸ್ಕೃತಿಗೆ. ಆದರೂ ಎಲ್ಲರ ಮುಂದೆ ಹೇಳುವಂತಿಲ್ಲ. ಚೈತನ್ಯನೇ ಅವಳನ್ನು ಫೋನ್ ಮಾಡಿ ಕರೆಸಿಕೊಂಡಾಗ ಇವಳೇನು ಮಾಡಲು ಸಾಧ್ಯ? ಅಂತೂ ಚೈತನ್ಯನ ಒಪ್ಪಿಗೆ ಒಪ್ಪಿಸಿ ಹೊರಡಿಸಿದ್ದರು ಮುಂಬೈಗೆ, ಸಂಸ್ಕೃತಿಯನ್ನು ಜೊತೆ ಮಾಡಿಸಿ. ಅವನಿಗೂ ಅದೇ ಬೇಕಿತ್ತು. ತಂದೆ ತಾಯಿಯನ್ನು ಬಿಟ್ಟು ಹೋಗಲು ಇಷ್ಟವಿರದಿದ್ದರೂ ಸಂಸ್ಕೃತಿಯ ಮೇಲೆ ಇದ್ದ ತನ್ನ ಸಿಟ್ಟನ್ನು ತೀರಿಸಿಕೊಂಡು ಅವಳಿಗೆ ಶಿಕ್ಷೆ ವಿಧಿಸಬೇಕಿತ್ತು. ಅವರು ಹೊರಟ ದಿನವೇ ಜ್ಯೇಷ್ಠಾಳು ಹೊರಟಿದ್ದಳು. ಈ ಸಂಗತಿ ಸಂಸ್ಕೃತಿ ತಿಳಿಯದೇ ಇದ್ದರೂ ಚೈತನ್ಯನಿಗೆ ತಿಳಿದಿತ್ತು. ಈ ಕತೆ ಇನ್ನೂ ಸಹ ಮುಂದುವರೆಯುವುದು. ಹಾಗೆ ಎಂದಿನಂತೆ ನಿಮ್ಮ ಯಾವುದೇ ಕಥೆಯನ್ನು ಅಥವಾ ನೋವು ನಲಿವುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಮನಸ್ಸಿದ್ದರೆ ದಯವಿಟ್ಟು ನಮ್ಮ ವಾಟ್ಸಪ್ ಸಂಖ್ಯೆಗೆ ಶೇರ್ ಮಾಡಿ. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಧನ್ಯವಾದಗಳು.